ಓಕೆನಾ?
Okay sir.
ಅಂತ ಬಿಡ್ತಾರೆ. ಹ್ಞೂ ಏನಾದ್ರು ಹೇಳ್ಬೇಕಾ? ಸೊ ಇದು ಬೇಡ ಅಂತ ಕೂತಿದ್ರು, ಶಿಫ್ಟ್ ಮಾಡಿಬಿಡ್ತೀವಿ ನಾವು ಬೇರೆ ಕಡೆ ಶಿವಮೊಗ್ಗಕ್ಕೆ, ಇಲ್ಲಿ ಬೇಡ ಸಾ ಅಂತ ಕೂತಿದ್ರು. ನಾನು ಗಲಾಟೆ ಮಾಡಿ ಇಲ್ಲ ಇಲ್ಲಿ ಸ್ಥಳೀಯವಾಗಿ ಬೇಕಾಗುತ್ತೆ, ಬೇರೆ ಕಡೆ ಬೇಡ, ಅದರಿಂದ ನಾನೇ ಹೋಗಿ ಒಂದು ಲಕ್ಷ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಕಾಂಪೌಂಡ್ ಬಿದ್ದ ತಕ್ಷಣವೇ ಅವರು ರೆಡಿ ಮಾಡಿ ತಗೊಬಂದಿದ್ದೀನಿ. ಹಾಗಾಗಿ ಇಲ್ಲಿ ಯಾವುದೇ ಜೈಲನ್ನು ಬಿಟ್ಕೊಡೋಂಥ ಪ್ರಶ್ನೆ ಇಲ್ಲ. ಈಗ ಸದ್ಯಕ್ಕೆ ಇದಾಗಲಿ, ಆ ನಂತರ ಇದಕ್ಕೆ ಮೂಲ ಸೌಕರ್ಯ ಗೋಪಾಲ್ ಗೌಡರು ಯಾರ್ಯಾರು ಇಲ್ಲಿ ಯಾರ್ಯಾರು ಹಿಂದೆ ಅಲ್ಲಿ ಬಂದಿದ್ದರು ಅವರ ನೆನಪಿಗಾಗಿ ಏನೇನು ಮಾಡಬೇಕು ಇದನ್ನೆಲ್ಲ ಮುಂದೆ ನಾನು ಸ್ವಲ್ಪ ಮಿನಿಸ್ಟರ್ ಹತ್ರ ಚರ್ಚೆ ಮಾಡಿ ಮಾಡಲಿಕ್ಕೆ ಅವಕಾಶ ಇದೆ.
ಆಮೇಲೆ ತುಂಬ ಮುಖ್ಯವಾಗಿ ಸರ್, ಸಾಗರ ನಗರದ ರಸ್ತೆಗಳು ಗುಂಡಿ ಬಿದ್ದಿದೆ, ಜನ ತುಂಬ ಅದ್ರ ಬಗ್ಗೆ ಬೇಸರದಲ್ಲಿದ್ದಾರೆ.
ಹ್ಞೂ
ಹಬ್ಬ ಮುಗಿದ ಮೇಲೆ ಅದನ್ನು ಶುರು ಮಾಡ್ತೇನೆ ಅಂತ ಹೇಳಿದ್ರಿ ನೀವು. ನ್ಯಾಷನಲ್ ಹೈವೇದು ಕೂಡ ಕಟಿಂಗ್ ಶುರು ಆಗ್ತಾ ಇದೆ. ಈ ರೀತಿ ಗೊಂದಲ ಆಗದೇ ಇರೋ ಹಾಗೆ ಜನಕ್ಕೆ
ಇಲ್ಲ, ಈಗ ಮಾಡಲಿಕ್ಕೆ ಏನಾಗಿದೆ, ಈಗ ಮಳೆ ಮೊನ್ನೆ ಮತ್ತೆ ಮಾಡಬೇಕಂತ ಇತ್ತು. ಈ ಮಳೆಯಲ್ಲಿ ಏನಾಗಿದೆ, ಸ್ವಲ್ಪ ಶುರುವಾದರೆ ಮ ನಿಂತೋದ್ರೆ ಒಂದು ಮೂರು ದಿವ್ಸಕ್ಕೆ ಮತ್ತೆ ಮಳೆ ಬರ್ತದೆ. ನಾನು ಹೇಳಿದ್ದೀನಿ ಮಳೆ ಇದು ಗಣಪತಿ ಹಬ್ಬ ಎಲ್ಲ ಮುಗಿದು ಬಿಡಲಿ, ಆ ನಂತರ ಏನು ಮಾಡಬೇಕು, ಸಾಗರ ಸಿಟಿಗೆ ಏನು ಮಾಡಬೇಕು ಅನ್ನೋದು ನನ್ನ ಪ್ಲ್ಯಾನಲ್ಲಿದೆ. ನಾನು ಯಾವ ಗುಂಡಿ ಮುಚ್ಚೋಗಿದೆ, ಏನಾಗಿದೆ ಎಲ್ಲವನ್ನು ಬಗೆಹರಿಸ್ಕೊಡ್ತೀವಿ ನಾವು, ಯಾವುದೂ ತೊಂದರೆ ಇಲ್ಲ. ಈಗ ಸದ್ಯಕ್ಕೆ ಯಾವುದೇ ಮಾಡೋಕ್ಕೆ ಹೋದರೂ ಕಿತ್ತೋಗುತ್ತೆ. ಈಗ ಅಲ್ಲಿ ಅದರಿಂದ ನಾನು ಕೆಲವು ಕಡೆ ಮಾತ್ರ ಸ್ವಲ್ಪ ಮಾಡಿಸಿದ್ದು ಬಿಟ್ಟರೆ ಕೆಲವು ಮಾಡಲಿಲ್ಲ. ಈಗ ಇದು ಆದ ತಕ್ಷಣವೇ ಹಬ್ಬ ಕಳೆದ ಮೇಲೆ ಮಳೆ ಕಮ್ಮಿ ಆದ ತಕ್ಷಣವೇ ಸಾಗರ ನಗರದ ಯಾವ್ಯಾವ ರಸ್ತೆಗಳು ಏನಾಗಿದೆ, ಅದು ಪರಿಸ್ಥಿತಿ ಏನಾಗಿದೆ ನೋಡಿಬಿಟ್ಟು ಮಾಡ್ತೀವಿ. ನಮ್ಮ ಹತ್ರ ದುಡ್ಡಿದೆ.
ತಾಲೂಕ್ ಪಂಚಾಯತ್ ಜಿಲ್ಲಾ
ಅವ್ರ ಕಾಲದಲ್ಲೂ ಹಾಗಾದರೆ ಮಾಡಲಿಲ್ಲ, ಅವ್ರು ಎರಡು ವರ್ಷ ಅವ್ರು ಮಾಡಲಿಲ್ಲ, ಅವ್ರು ಅವ್ರಿಗೆ ಏನಾಗಿತ್ತು ಮತ್ತೆ ಹೆದರಿಕೆಯಾಗೇ ಮಾಡಲಿಲ್ಲ ಅವರು.
ಮಾಡಲಿಲ್ಲ.
ಆ ಥರ ವಾತಾವರಣ ಇಲ್ಲ, ಅವರೂ ಮಾಡಲಿಲ್ಲ. ನಾವು ಒಂದು ವರ್ಷ ಆಯ್ತು ನಾವು ಬಂದು. ಈಗ ಮುಂದೆ ಏನು ಮಾಡಬೇಕು, ಡಿಸೆಂಬರ್ ನಂತರ ಮಾಡಬೇಕನ್ನೋ ನಮ್ಮ ಸರ್ಕಾರದಲ್ಲಿ ಚಿಂತನೆ ನಡೀತಾ ಇದೆ. ಕೆಟಗರಿ ಇದೆಲ್ಲ ಬರಬೇಕು, ಮತ್ತು ಎಲ್ಲ ನೋಡಬೇಕಲ್ಲ, ನಮ್ಮ ಯೋಗಕ್ಷೇಮಗಳನ್ನು ನೋಡಿಕೊಂಡು ಮುಂದೆ ಏನು ಮಾಡಬೇಕು ನಾವು ಮಾಡ್ತೀವಿ. ಏನು ಮಾಡಿದರು ಪಾಪ ಅವ್ರು ಶುರು ಮಾಡಿದ ತಕ್ಷಣವೇ ಮಳೆ ಜಾಸ್ತಿ ಆಯಿತು, ಪಿಲ್ಲರೆಲ್ಲ ಎತ್ತಿದ್ದಾರೆ.
ಸರಿ ಅಂತ.
ಇನ್ನೊಂದು ಸ್ವಲ್ಪ ದಿನ ಮಳೆ ಕಮ್ಮಿ ಆದರೆ ಶುರು ಮಾಡಿಬಿಡ್ತಾರೆ. ಅದು ತಕ್ಷಣ ಮಾಡೋಕ್ಕೆ ಹೇಳಿದ್ದೀವಿ. ಅವರು ಎರಡು ಕೆಲಸನೂ ಮಾಡ್ತಾಯಿದ್ದಾರೆ, ಇಲ್ಲೂ ಅದು ಎರಡೂ ಮಾಡಬೇಕಂತ ಬೇಗ ಮುಗ್ಗು ಬೇಗ ಎತ್ತಿದ್ದಾರೆ. ಬಟ್ ಏನು ಮಾಡೋದು, ಈ ಮಳೆಗಾಲ ಬಂದಾಗ ಅಲ್ಲಿ ನೀರಿಗೆ ಇಳಿದು ಮಾಡೋಕ್ಕೆ ಬರೋದಲ್ಲ, ಸಮಸ್ಯೆ ಅದಿದೆ. ಸಾರ್ವಜನಿಕರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು, ಯಾಕಂದರೆ ನಾವು ಬೇಕಂತ ಏನು ನಿಲ್ಲಿಸಿದ್ದಲ್ಲ, ಅದು ಖಂಡಿತ ಅವ್ರು ಮಾಡಲಿಕ್ಕೆ ಹೇಳಿ. ಈಗ ನೋಡಿ, ಈಗ ಹಬ್ಬ ಆದ ತಕ್ಷಣವೇ ನಾನೇ ಅಲ್ಲಿ ನಿಂತು ಬಿಡ್ತೇನೆ, ನಿಂತು ಅಲ್ಲಿ ಕೆಲಸ ಮಾಡಿಸ್ತೀನಿ. ಮಳೆ ಇರೋದ್ರಿಂದ ಕೆಸರಾಗಿರೋದ್ರಿಂದ ಅಲ್ಲಿ ಹೋಗೋಕ್ಕೆ ಬರೋಕ್ಕೆ ಅವ್ರಿಗೆ ಆಗ್ತಾಯಿಲ್ಲ, ಹಾಗಾಗಿ ನಿಲ್ಲಿಸಿದ್ದಾರೆ. ಕಾಂಪೌಂಡ್ ಆದರೆ ಮಳೆ ಬಂದರೆ ಅವ್ರಿಗೆ ಖುಷಿ ಕಟ್ತಾರೆ ಅಷ್ಟೇ. ಈಗ ನೋಡಿ, ಸಾಗರದಲ್ಲಿ ಇಲ್ಲಿವರೆಗೆ ಯಾವ ಮೂಲ ಸೌಕರ್ಯ ಕೊರತೆ ಇತ್ತು ಎಲ್ಲವನ್ನೂ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊಳ್ಳೆ ಪರದೆಯನ್ನು ಹಿಡಿದು ಡೋರ್ಗಳೆಲ್ಲ ಇವಾಗ ಇದು ಸೈಡ್ ಡೋರ್ಗಳನ್ನು ಮಾಡಿಸಿ, ಹೊಸದಾಗಿ ಕುರ್ಚಿಗಳು, ಎಲ್ಲ ಬಾತ್ರೂಮ್ಗಳನ್ನು ಕ್ಲೀನು, ಎಲ್ಲ ಹಾಸ್ಪಿಟ್ಲ್ ಆವರಣದಲ್ಲಿ ಎಲ್ಲ ಏನು ಗಾರ್ಡನ್ಗಳನ್ನು ಮಾಡೋಕ್ಕೆ, ಹೊಸ ಹೊಸ ಅಂಗಡಿ ಮಾಡಲಿಕ್ಕೆ, ನಂದಿನಿ ಪಾರ್ಲರ್ ಒಂದು ದೊಡ್ಡ ಪಾರ್ಲರ್ ಹಾಕ್ಸ್ಕೊಡ್ತೀನಿ. ಯಾವುದೇ ಕೊರತೆ ಇಲ್ದಂಗೆ ಎಲ್ಲವನ್ನು ಸೋರೋದು, ಮೇಲ್ಗಡೆ ಸೋರ್ತಾ ಇತ್ತು, ಪೂರ್ತಿ ಸೀಟ್ ಹಾಕ್ಸಿದ್ದೀನಿ. ಯಾವುದೇ ಈಗ ಸೋರೋವಂಥ ವ್ಯವಸ್ಥೆ ಇಲ್ಲ. ಎಲ್ಲ ಹಾಳಾಗಿದೆ, ಎಲ್ಲೆಲ್ಲಿ ಹಾಳಾಗಿದೆ ಎಲ್ಲವನ್ನು ಒಡೆದು ಕ್ಲೀನಾಗಿ ಪ್ಯಾಕ್ ಮಾಡಿ ಎಲ್ಲ ಹೊಸ ಹೊಸ ಟೈಲ್ಸ್ ಹಾಕಿ ಕ್ಲೀನಾಗಿ ಮಾಡಿಕೊಡ್ತಾ ಇದ್ದೀನಿ. ಈ.